ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಹಬ್ಬ ಆಗಿದ್ದ ಮಾರನೇ ದಿನ, ಅದು ನಿನ್ನೆ ಹಬ್ಬ ಆಯಿತು. ಸೊ ಇವತ್ತು ಎಲ್ಲರೂ ಕೂಡ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ. ನಿನ್ನೆ ಎಲ್ಲೂ ಹೋಗೋಕ್ಕಾಗಿಲ್ಲ, ಬರೀ ಹಬ್ಬ, ಮನೆ, ಅದೇ ಅಡುಗೆ, ಅದು ಇದು ಕೆಲಸಗಳೇ ಆಯಿತು. ಹಾಗಾಗಿ ಇವತ್ತು ಸ್ವಲ್ಪ ಆಚೆ ಹೋಗೋಣ ಅಂತ ಹೇಳಿ ಅಲ್ಲಿ ಊಟಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಚಪಾತಿ ಸ್ವಲ್ಪ ಮಾಡ್ಕೊಂಡು ಹೋಗೋಣ ಅಂತ, ಮತ್ತೆ ನೆನ್ನೆದೆಲ್ಲ ಅಡುಗೆ ಇದೆ. ಸೊ ಹಾಗಾಗಿ ಎಲ್ಲ ತಗೊಂಡು ಹೊರಗಡೆ ಹೋಗೋಣ ಅಂತ ಇವಾಗ ಎಲ್ಲ ಬುತ್ತಿ ಎಲ್ಲ ತಗೊಂಡ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ತುಂಬ ಕಾಮಿಡಿ ಬರ್ತಾ ಇತ್ತು, ಕಾಮಿಡಿ ಮಾಡ್ತಾ ಇದ್ರು. ಸೊ ನಾನು ನಾಯ್ಸ್ ಜಾಸ್ತಿ ಇತ್ತು, ಹಾಗೇನೆ ಸಾಂಗ್ ಜೋರಾಗಿ ಹಾಕಿದ್ರು ಕಾರಲ್ಲಿ. ಹಂಗಾಗ್ಬಿಟ್ಟು ನಾನು ಅದೆಲ್ಲ ಕೂಡ ತೆಗ್ದ್ಬಿಟ್ಟಿದ್ದೀನಿ. ಹಂಗೆ ಕಾಮಿಡಿ ಮಾಡ್ಕೋತಾ ಹೋಗ್ತಾ ಇದ್ದೀವಿ. ಫುಲ್ಲು ತೋಟಗಳು, ಇದು ಗ್ರೀನ್ರಿ ಒಂಥರ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಹಳ್ಳಿ. ಬರೋದಕ್ಕೆ ಒಂಥರ ಖುಷಿ ನಮಗೆ. ಹಾಗಾಗಿ ಬಂದು 2-3 ದಿನ ಏನ್ ಇರ್ತೀವಿ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ನಾವು. ಹಾಗಾಗಿ ಖುಷಿ ಅಂತ ಅನ್ಸುತ್ತೆ ಇಲ್ಲಿ ಬರೋದಕ್ಕೆ ನಮಗೆಲ್ರಿಗೂ. ಇವಾಗ ನಾವು ಹೋಗೋ ಲೊಕೇಶನ್ಗೆ ರೀಚ್ ಆದ್ವಿ. ಸೊ ಎಲ್ಲಿ ಅಂತ ಹೇಳಿದ್ರೆ ಇದು ಹಳ್ಳಿ ನೇಮ್ ಬಂದ್ಬಿಟ್ಟು ಸಿದ್ದರಹಳ್ಳಿ ಅಂತ ಇದೆ. ಸೊ ಅಲ್ಲಿಂದ 5 ಕಿಲೋಮೀಟರ್ಸ್ ದೂರದಲ್ಲಿ ಇದೆ ಇದು ಬಾವಿಕೆರೆ ಅಂತ. ಬಾವಿಕೆರೆ ಪಕ್ಕದಲ್ಲೇನೆ ಸ್ವಲ್ಪ ದೂರದಲ್ಲೇ ಇದು ಚಾನಲ್ ಬರುತ್ತೆ. ಸೊ ಅಲ್ಲಿ ಮಿನಿ ಚಾನಲ್, ಇದು ಬಂದ್ಬಿಟ್ಟು ಮಿನಿ ಚಾನಲ್ ಈ ಕಡೆ ಇರೋದು. ಈ ಕಡೆ ನಾವು ಚಿಕ್ಕ ಮಕ್ಕಳು, ನಾವು ಎಲ್ಲ ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿ ಆಟ ಆಡ್ಬೋದು ನೀರಲ್ಲಿ, ಚೆನ್ನಾಗಿರುತ್ತೆ ಇದು ಪ್ಲೇಸು. ಯಾವಾಗ ನಾವು ಊರಿಗೆ ಬಂದ್ರು ಕೂಡ ಈ ಪ್ಲೇಸ್ನ ಮಾತ್ರ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಬಂದ್ಬಿಟ್ಟು ಚೆನ್ನಾಗಿ ನೀರಲ್ಲಿ ಆಟ ಆಡ್ಕೊಂಡು ಹೋಗ್ತೀವಿ ಹಿಂಗೆ. ಆಕ್ಚುಲಿ ಇವತ್ತು ನಾವು ಬಂದಿದ್ದ ದಿನ ಬಿಸಿಲೇ ಇಲ್ಲ, ಚಳಿ ಅಂದ್ರೆ ಚಳಿ, ತಣ್ಣಗಿದೆ ನೀರು ಕೂಡ, ವೆದರ್ ಕೂಡ ತಂಪಾಗಿದೆ. ಯಾಕಂದ್ರೆ ಮೋಡ ತರ ಆಗ್ಬಿಟ್ಟಿದೆ. ಸೊ ಹಂಗಾಗಿ ನೀರಲ್ಲಿ ಇಳಿಯೋದಕ್ಕೆ ಒಂಥರ ಖುಷಿ ಇಳಿಯೋದಕ್ಕೆ, ಬಟ್ ತುಂಬಾ ತಣ್ಣಗಿದೆ ನೀರು. ಹಂಗಾಗಿ ಒಬ್ಬೊಬ್ರೆ ಒಬ್ಬೊಬ್ರೆ ನಿಧಾನಕ್ಕೆ ಇಳಿತಾ ಇದ್ದಾರೆ. ಬಿಸಿಲಿದ್ದಿದ್ರೆ ತುಂಬಾ ಚೆನ್ನಾಗಿರೋದು ಅಂತ ಅನ್ಸುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಆಗ್ಬೋದು ಅಂತ ಹೇಳ್ಬಿಟ್ಟು ಒಬ್ಬೊಬ್ರೆ ಇಳಿತಾ ಇದ್ದೀವಿ ನೀರಲ್ಲಿ.
ಅದು ಹೆಣ್ಮಕ್ಳೆಲ್ಲ ಕೂಡ ನೀರಲ್ಲಿ ಇಳ್ಕೊಂಡ್ವಿ ಒಬ್ಬೊಬ್ರೆ. ಸೊ ಅವಾಗ ತುಂಬಾ ಚಳಿ ಆಗೋಕ್ ಶುರು ಆಯ್ತಲ್ವಾ, ಹಂಗಾಗಿ ನೀರನ್ನ ಒಬ್ರಿಗೊಬ್ರು ತುಂಬಾ ಫುಲ್ಲು ಹಾಕ್ತಾ ಇದ್ದಾರೆ. <laughs> ಇಲ್ಲೂ ಅಷ್ಟೇನೆ, ಆ ಕಡೆ ಎಲ್ಲ ಸುತ್ತ ಅಲ್ಲೆಲ್ಲ ಕೂಡ ಗದ್ದೆಗಳು, ಭತ್ತ ಬೆಳೀತಾರಲ್ವಾ, ಸೊ ಅದ್ರದ್ದು ಗದ್ದೆಗಳೇ ಜಾಸ್ತಿ ಇದೆ. ಸೊ ನೀರು ನಾವು ಹೋಗಿದ್ದು 3 ಗಂಟೆ ಆಗೋಯ್ತು. ಸೊ ಹಂಗಾಗಿ ನೀರ್ ಕೂಡ ಜಾಸ್ತಿ ಬರ್ತಾ ಇತ್ತು, ಫೋರ್ಸ್ ಜಾಸ್ತಿ ಇತ್ತು ನೀರ್ದು. ಸಾಯಂಕಾಲ ಹಾಕ್ತಾ ಹಾಕ್ತಾ ಸ್ವಲ್ಪ ಫೋರ್ಸ್ ಜಾಸ್ತಿ, ಅಂದ್ರೆ ಬಿಟ್ಬಿಡ್ತಾರೆ ನೀರ್ನ. ಆಮೇಲೆ ಮಕ್ಳೆಲ್ಲ ಕೂಡ ಎಲ್ಲ ಅಲ್ಲೇ ಕಾರಲ್ಲೇ ಫುಲ್ಲು ಸಾಂಗ್ ಹಾಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ವಿ. ಹಂಗಾಗಿ ಅದೆಲ್ಲ ಕೂಡ ವಾಯ್ಸ್ ತೆಗ್ದ್ಬಿಟ್ಟಿದ್ದೀನಿ ನಾನು. ಆ ಮಕ್ಳಿಗೆಲ್ಲ ಡ್ಯಾನ್ಸ್ ಮಾಡಿ ಸಾಕಾಯ್ತು. ಸೊ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ನೀರಲ್ಲಿ ಆಟ ಆಡ್ತಾ ಆಟ ಆಡ್ತಾ ಅವರಿಗೆ ಹಶುವಾಗ್ಲಿಕ್ಕೆ ಶುರು ಆಯ್ತು. ಹಂಗಾಗ್ಬಿಟ್ಟು ಒಬ್ಬೊಬ್ರೇ ಹಾಗೇನೆ ಮೋಡ ಎಲ್ಲ ಆಯ್ತಲ್ವಾ, ಹಾಗೆ ಕೆಲವೊಂದು ಸ್ವಲ್ಪ ಲೈಟ್ ಆಗಿ ಕೂಡ ಹನಿ ಬೀಳ್ತಾ ಇತ್ತು. ಸೊ ಹಂಗಾಗಿ ಎಲ್ರು ಕೂಡ ಡ್ರೆಸ್ ಚೇಂಜ್ ಅನ್ನ ಮಾಡ್ಕೊಂಡು ಈಗ ಊಟವನ್ನ ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ತು. ಇವಾಗ ಊಟ ಎಲ್ಲ ಮುಗಿಸಿ ಫುಲ್ ಜೋರು ಸಾಂಗ್ ಬರ್ತಾ ಇದೆ ಅಲ್ಲಿ. ಹಾಗಾಗಿ ಎಲ್ಲ ಮಾತಾಡೋದೆಲ್ಲ ವಾಯ್ಸ್ ಎಲ್ಲ ತೆಗ್ದೀನಿ. ತುಂಬಾನೇ ಈ ಸೀನ್ ತುಂಬಾನೇ ಚೆನ್ನಾಗಿದೆ, ಅಂದ್ರೆ ಆ ಲೊಕೇಶನ್ ಚೆನ್ನಾಗಿದೆ. ಸೊ ಇವಾಗ ನಾನು ಕೂಡ ಊಟ ಎಲ್ಲ ಆಯ್ತು. ಊಟ ಮಾಡ್ಕೊಂಡು ಈಗ ಅಲ್ಲಿ ಆ ಏಡಿಕಾಯಿ ಸಿಕ್ಕಿತ್ತು. ಸೊ ಏಡಿಕಾಯಿ ನಾನು ಅದು ತಗೊಬೇಕಿತ್ತು, ಅದು ಕ್ಲಿಪ್ ಮಿಸ್ ಆಯ್ತು. ಸೊ ಏಡಿಕಾಯಿನ ಅಲ್ಲಿ ಸುತ್ತಾ ಇದ್ದಾರೆ. ಸೊ ದೊಡ್ಡದು ಕಲ್ಲು ಹೇಡಿ ಅಂತ ಬರುತ್ತಲ್ವಾ, ಆ ತರದ್ದು ದೊಡ್ಡದು ಸಿಕ್ಕಿತ್ತು ಒಂದೇ ಒಂದು. ಹಂಗಾಗಿ ಅಲ್ಲಿ ಬೆಂಕಿ ಹಾಕ್ಬಿಟ್ಟು ಅದನ್ನ ಸುತ್ತಾ ಇದ್ರು. ಸೊ ಇವಾಗ ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಈ ತರ ಬರುತ್ತೆ ಮಿನಿ ಚಾನಲ್, ಚಿಕ್ಕದಾಗಿ ಚೆನ್ನಾಗಿರುತ್ತೆ ನೀರಲ್ಲಿ ಆಟ ಆಡೋದಕ್ಕೆ. ಸೊ ಎಲ್ರು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈಗ ಮನೆಗೆ ಬಂದು ರೀಚ್ ಆದ್ವಿ. ರೀಚ್ ಆಗಿದ್ದ ಇದು ಅವತ್ತಿನ ಮಾರನೇ ದಿನದ್ದು. ಅವತ್ತು ಲೇಟ್ ಆಯ್ತು, ನಾವು ಸಾಯಂಕಾಲ ಆಕ್ಚುಲಿ ಮನೆಗೆ ಬರೋಷ್ಟೊತ್ತಿಗೆ 6, 6:30 ಏನೋ ಆಗಿತ್ತು. ಸೊ ಹಂಗಾಗಿ ಮತ್ತೆ ಟಯರ್ಡ್ ಅಂತ ಅನಿಸ್ತಾ ಇತ್ತು.
ತಾಂಡವಲ್ಲ ಮನೆ ಊರಿಗೆ ನಂಜನಗೂಡು ದೇವಸ್ಥಾನ.
ಹಾಗಾಗಿ ಬಂದು ನಿದ್ದೆ ಮಾಡಿಬಿಟ್ವಿ. ಎಲ್ಲ ನೈಟ್ ಏನು ಮತ್ತೆ ಊಟ ಮಾಡಲಿಲ್ಲ, ನಿದ್ದೆ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಅಲ್ಲಿ ವ್ಯೂ ತುಂಬಾನೇ ಚೆನ್ನಾಗಿದೆ, ಫುಲ್ಲು ಗ್ರೀನ್ರಿ ಆಗಿ. ಹಂಗಾಗಿ ಹಾಗೆ ಹೋಗಿದ್ವಿ ಈವ್ನಿಂಗ್ ಟೈಮಲ್ಲಿ, ಜಸ್ಟ್ ಹಂಗೆ ಹೋಗಿ ವಾಕ್ ಮಾಡ್ಕೊಂಬರೋಣ ಅಂತ. ಸೊ ಹಂಗೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿರುತ್ತೆ ಅಂತ ಹಂಗೆ ಮಾಡ್ಕೊಂಡು ಬಂದ್ವಿ. ಸೊ ಈ ಥರ ಇತ್ತು ಇವತ್ತಿನ ಈ ದಿನ. ಸೊ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. 2 ದಿನದ್ದು ಸ್ವಲ್ಪ ಕ್ಲಿಪ್ಸ್ ಅಷ್ಟೇ ನೆಕ್ಸ್ಟ್ ಡೇದು. ಹಾಗಾಗಿ ಸೊ ಇದು ಕೆಲವೊಂದು ಫೋಟೋಸು. ಹಾಗೆ ಯಾರಾದ್ರೂ ಕೂಡ ಸಪ್ರೇಟಾಗಿ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡೋದಕ್ಕಾಗಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಡೇ ಯಾವಾಗಾದ್ರೂ ಮಾಡೋಣ ಅಂತ. ಹಾಗೇನೆ ಇಲ್ಲಿ ಇವರು ನನ್ನ ದೊಡ್ಡ ಅತ್ತಿಗೆ, ಹಾಗೇನೆ ಇವರು ನನಗೆ ಎರಡನೇ ಅತ್ತಿಗೆ, ಮೂರನೇವ್ರು ಬಂದಿಲ್ಲ. ಸೊ ಹಂಗೆ ಫನ್ನಾಗಿ ಮಾಡ್ಕೊಂಡು ಬಂದ್ವಿ. ಈ ಥರ ಫ್ರೆಂಡ್ಸ್, ಇವತ್ತಿನ ಈ ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇದೆಲ್ಲಿ?
I hope ಇವತ್ತಿನ ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೊಸಬ್ರಾಗಿ ಯಾರಾದರೂ ನೋಡ್ತಾ ಇದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye bye.